ನಮಸ್ಕಾರ. ಕರ್ನಾಟಕದ ಸರ್ಕಾರಿ ನೌಕರರ ಆರೋಗ್ಯ ರಕ್ಷಣೆಯಲ್ಲಿ ಒಂದು ದೊಡ್ಡ ಬದಲಾವಣೆಯಾಗಿದೆ. ಅದೇ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ, ಅಂದ್ರೆ KASS. ಹಾಗಾದ್ರೆ ಈ KASS ಅಂದ್ರೆ ಏನು? ಇದರಿಂದ ಸರ್ಕಾರಿ ನೌಕರರ ಜೀವನ ಹೇಗೆ ಸುಲಭ ಆಗತ್ತೆ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಕೂಲಂಕಷವಾಗಿ ನೋಡೋಣ.
ಅಬ್ಬಾಬಾ, ಆ ಮೆಡಿಕಲ್ ಬಿಲ್ಗಳ ರಾಶಿ, ಮರುಪಾವತಿಗೋಸ್ಕರ ತಿಂಗ್ಳಗಟ್ಲೆ ಕಾಯೋದು, ಈ ತಲೆನೋವು ಸಾಕೇ ಸಾಕಾಗಿ ಹೋಗಿರುತ್ತಲ್ವಾ? ಹಾಗಿದ್ರೆ ಖಂಡಿತವಾಗಿಯೂ ಎಲ್ಲರಿಗೂ ಒಂದು ಸಿಹಿ ಸುದ್ದಿ ಇದೆ.
ಇಲ್ಲೇ ಇದೆ ನೋಡಿ ಆ ದೊಡ್ಡ ಬದಲಾವಣೆ. ಮೊದಲು ಜೇಬಿನಿಂದ ದುಡ್ಡು ಕೊಟ್ಟು ಬಿಲ್ಲೆಲ್ಲ ಸಬ್ಮಿಟ್ ಮಾಡಿ ಆಮೇಲೆ ಸರ್ಕಾರದಿಂದ ಹಣ ವಾಪಸ್ ಬರೋದನ್ನ ಕಾಯೋ ಪದ್ಧತಿ ಇತ್ತು. ಆದ್ರೆ ಈಗ ನೇರವಾಗಿ ನಗದುರಹಿತ ಚಿಕಿತ್ಸೆ. ಇದು ಸುಮ್ಮನೆ ಒಂದು ಸಣ್ಣ ಬದಲಾವಣೆ ಅಂತ ಅಂದ್ಕೋಬೇಡಿ, ಇದೊಂದು ನಿಜಕ್ಕೂ ಕ್ರಾಂತಿಕಾರಿ ಹೆಜ್ಜೆ.
ಹಾಗಾದ್ರೆ ಏನಿದು ಹೊಸ ಯೋಜನೆ? ಬನ್ನಿ, ಮೊದಲು ಇದರ ಬೇಸಿಕ್ಸ್ ಏನು ಅಂತ ತಿಳ್ಕೊಂಡ್ಬಿಡೋಣ.
KASS ಅಂದ್ರೆ ಕರ್ನಾಟಕ ಆರೋಗ್ಯ ಸಂಜೀವನಿ ಯೋಜನೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಸರ್ಕಾರಿ ನೌಕರರು ಮತ್ತು ಅವರ ಕುಟುಂಬಕ್ಕಾಗಿಯೇ ಇರುವ ಒಂದು ನಗದು ರಹಿತ ಆರೋಗ್ಯ ವಿಮಾ ಯೋಜನೆ. ಅಂದ್ರೆ ಹತ್ತೊಂಬತ್ನೂರ ಅರವತ್ಮೂರರಿಂದ ಜಾರಿಯಲ್ಲಿದ್ದ ಹಳೆ ನಿಯಮಗಳಿಗೆಲ್ಲ ಈಗ ಟಾಟಾ ಬೈ ಬೈ ಹೇಳಿ ಯಾವುದೇ ಕಿರಿಕಿರಿ ಇಲ್ಲದೆ ಚಿಕಿತ್ಸೆ ಕೊಡಿಸೋದೇ ಇದರ ಮುಖ್ಯ ಉದ್ದೇಶ. ನೋಡಿ, ನಾವಿಲ್ಲಿ ಮಾತಾಡ್ತಿರೋ ಪ್ರತಿಯೊಂದು ವಿಷಯನೂ ಸೀದಾ ಸರ್ಕಾರದ ಅಧಿಕೃತ ಆದೇಶದಿಂದಲೇ ತಗೊಂಡಿರೋದು. ಹಾಗಾಗಿ ಇಲ್ಲಿರೋ ಮಾಹಿತಿ ನೂರಕ್ಕೆ ನೂರು ಪರ್ಸೆಂಟ್ ನಿಖರ ಮತ್ತು ನಂಬಲರ್ಹ.
ಸರಿ, ಈ ಯೋಜನೆಯ ಲಾಭ ಯಾರಿಗೆಲ್ಲ ಸಿಗುತ್ತೆ? ಈಗ ಅರ್ಹತೆ ಬಗ್ಗೆ ನೋಡೋಣ ಬನ್ನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ತಲೆಯಲ್ಲೂ ಬರೋ ಮೊದಲನೇ ಪ್ರಶ್ನೆ ಅಂದ್ರೆ ಇದೆ, ನನಗೆ ಮತ್ತೆ ನನ್ನ ಕುಟುಂಬಕ್ಕೆ ಈ ಸೌಲಭ್ಯ ಇದ್ಯಾ ಅಂತ. ಅದಕ್ಕೆ ಉತ್ತರ ಇಲ್ಲೇ ಇದೆ, ಬನ್ನಿ. ಮೊದಲನೇದಾಗಿ, ಕರ್ನಾಟಕ ರಾಜ್ಯ ಸರ್ಕಾರದ ಎಲ್ಲಾ ನೌಕರರು ಇದರ ಫಲಾನುಭವಿಗಳು. ಅಷ್ಟೇ ಅಲ್ಲ, ಕೆಲವು ಪಬ್ಲಿಕ್ ಸೆಕ್ಟರ್ ಸಂಸ್ಥೆಗಳ ನೌಕರರಿಗೂ ಕೂಡ ಈ ಯೋಜನೆ ಅನ್ವಯ ಆಗುತ್ತೆ.
ಆ ಕುಟುಂಬ ಅಂದ್ರೆ ಯಾರು? ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಕೇಳಿ, ನೌಕರರು, ಅವರ ಗಂಡ ಅಥವಾ ಹೆಂಡತಿ, ಅವರನ್ನೇ ಸಂಪೂರ್ಣವಾಗಿ ಅವಲಂಬಿಸಿರೋ ತಂದೆ ತಾಯಿ ಮತ್ತೆ ಇಪ್ಪತ್ತೈದು ವರ್ಷದೊಳಗಿನ ಅವಲಂಬಿತ ಮಕ್ಕಳು, ಇವೆಲ್ಲರೂ ಈ ಯೋಜನೆಯಡಿ ಕವರ್ ಆಗ್ತಾರೆ.
ಸರಿ, ಹಾಗಾದ್ರೆ ಈ ಸ್ಕೀಮ್ ಕೆಳಗೆ ಯಾವ್ಯಾವ ಟ್ರೀಟ್ಮೆಂಟ್ ಎಲ್ಲ ಸಿಗುತ್ತೆ? ಬನ್ನಿ, ಈಗ ಆ ಮೆಡಿಕಲ್ ಬೆನಿಫಿಟ್ಸ್ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಈ ಯೋಜನೆಯ ಕವರೇಜ್ ನಿಜಕ್ಕೂ ತುಂಬಾನೇ ದೊಡ್ಡದಿದೆ. ಅಂದ್ರೆ ಆಸ್ಪತ್ರೆಗೆ ಅಡ್ಮಿಟ್ ಆಗೋ ಚಿಕಿತ್ಸೆಗಳಿಂದ ಹಿಡಿದು ಕೀಮೋಥೆರಪಿ, ಡಯಾಲಿಸಿಸ್ ತರದ ಡೇ ಕೇರ್ ಪ್ರೊಸೀಜರ್ಗಳು, ಎಮರ್ಜೆನ್ಸಿ ಮತ್ತು ಆಕ್ಸಿಡೆಂಟ್ ಕೇರ್, ಹೆರಿಗೆ ಮತ್ತು ಮಕ್ಕಳ ಆರೈಕೆ, ಆಸ್ಪತ್ರೆಗೆ ಸೇರಿದಾಗ ಬೇಕಾಗುವ ಎಲ್ಲಾ ತರದ ಟೆಸ್ಟ್ಗಳು, ಕನ್ಸಲ್ಟೇಷನ್ಗಳು, ಅಷ್ಟೇ ಅಲ್ಲ, ಪ್ಯಾಲಿಯೇಟಿವ್ ಕೇರ್ ಕೂಡ ಇದರಲ್ಲಿದೆ.
ಆದ್ರೆ ಒಂದು ವಿಷಯ, ಎಲ್ಲವೂ ಇದರಲ್ಲಿ ಕವರ್ ಆಗಲ್ಲ. ಉದಾಹರಣೆಗೆ ಸೌಂದರ್ಯಕ್ಕೋಸ್ಕರ ಮಾಡಿಸೋ ಕಾಸ್ಮೆಟಿಕ್ ಸರ್ಜರಿ ಅಥವಾ ಇನ್ನೂ ಎಕ್ಸ್ಪೆರಿಮೆಂಟಲ್ ಹಂತದಲ್ಲಿರೋ ಚಿಕಿತ್ಸೆ, ಇವೆಲ್ಲ ಈ ಯೋಜನೆಯ ವ್ಯಾಪ್ತಿಗೆ ಬರೋದಿಲ್ಲ.
ಚಿಕಿತ್ಸೆಗರು
ಆಹಾ, ಇಲ್ಲೊಂದು ಸ್ಪೆಷಲ್ ಪಾಯಿಂಟ್ ಇದೆ ನೋಡಿ. ನಲವತ್ತು ವರ್ಷ ದಾಟಿದ ನೌಕರರಿಗೆ ಪ್ರತಿ ವರ್ಷ ಹೆಲ್ತ್ ಚೆಕಪ್ ಕೂಡ ಉಚಿತವಾಗಿ ಸಿಗುತ್ತೆ. ರೋಗ ಬಂದ್ಮೇಲೆ ಚಿಕಿತ್ಸೆ ತಗೊಳ್ಳೋ ಬದ್ಲು ಬರೋಕು ಮುಂಚೆನೆ ತಡೆಯೋದೊಳ್ಳೇದಲ್ವಾ?
ಓಕೆ, ಯೋಜನೆಯೆಲ್ಲ ಚೆನ್ನಾಗಿದೆ. ಆದ್ರೆ ಇದನ್ನ ಎನ್ರೋಲ್ ಮಾಡೋದು ಹೇಗೆ, ಬಳಸೋದು ಹೇಗೆ? ಬನ್ನಿ, ಈಗ ಆ ಪ್ರೊಸೆಸ್ ಬಗ್ಗೆ ನೋಡೋಣ. ನೋಡಿ, ಇದರ ರಿಜಿಸ್ಟ್ರೇಷನ್ ಪ್ರಾಸೆಸ್ ತುಂಬಾ ಸಿಂಪಲ್. ಎಲ್ಲರ H R M S I D ಮೂಲಕ ಗುರ್ತಿಸಲಾಗುತ್ತೆ. ಈ ಯೋಜನೆಯನ್ನು ಬೇಕಿದ್ರ ತಗೋಬಹುದು, ಬೇಡ ಅಂದ್ರೆ ಬಿಡಬಹುದು. ಅಂದ್ರೆ ಆಪ್ಟಿನ್ ಅಥವಾ ಆಪ್ಟೌಟ್ ಮಾಡೋ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಏನಾದ್ರೂ ಗೊಂದಲ ಇದ್ರೆ ಆಫೀಸ್ನ ಡಿಡಿಒ, ಅಂದ್ರೆ ಡ್ರಾಯಿಂಗ್ ಮತ್ತು ಡಿಸ್ಬರ್ಸಿಂಗ್ ಆಫೀಸರ್ ಹತ್ರ ಮಾತಾಡಬಹುದು.
ಸರಿ, ಹಾಗಾದ್ರೆ ಇದಕ್ಕೆ ಪ್ರತಿ ತಿಂಗಳು ಎಷ್ಟು ವಂತಿಗೆ ಕಟ್ಟಬೇಕು? ಬನ್ನಿ, ಆ ಡೀಟೇಲ್ಸ್ ನೋಡೋಣ.
ಈ ವಂತಿಗೆ ಅಮೌಂಟ್ ಇದೆಯಲ್ಲ, ಅದು ನೌಕರರ ಗ್ರೂಪ್ ಮೇಲೆ ಡಿಪೆಂಡ್ ಆಗತ್ತೆ. ಅಂದ್ರೆ ಗ್ರೂಪ್ ಎ ನೌಕರರಿಗೆ ತಿಂಗಳಿಗೆ ಸಾವಿರ ರೂಪಾಯಿ, ಗ್ರೂಪ್ ಬಿಗೆ ಐನೂರು, ಗ್ರೂಪ್ ಸಿಗೆ ಮುನ್ನೂರೈವತ್ತು, ಮತ್ತೆ ಗ್ರೂಪ್ ಡಿ ನೌಕರರಿಗೆ ತಿಂಗಳಿಗೆ ಕೇವಲ ಇನ್ನೂರೈವತ್ತು ರೂಪಾಯಿ ಇರುತ್ತೆ.
ಟ್ರೀಟ್ಮೆಂಟ್ ಎಲ್ಲಿ ತಗೋಬೇಕು? ಆ ಚಿಂತೆನೇ ಬೇಡ. ಸರ್ಕಾರದಿಂದ ಅಪ್ರೂವ್ ಆಗಿರೋ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳ ಒಂದು ದೊಡ್ಡ ನೆಟ್ವರ್ಕ್ ಇದೆ. ಇದರಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಸೇರಿವೆ. ಈ ಇಡೀ ವ್ಯವಸ್ಥೆಯನ್ನ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್, ಅಂದ್ರೆ ಎಸ್ಎಎಸ್ಟಿ ನೋಡ್ಕೊಳ್ಳುತ್ತೆ.
ಈ ಒಂದು ವಾಕ್ಯದಲ್ಲೇ ಈ ಯೋಜನೆಯ ಇಡೀ ಉದ್ದೇಶ ಅಡಗಿದೆ. ಏನಂದ್ರೆ, ಆ ರೀಇಂಬರ್ಸ್ಮೆಂಟ್ ಸಿಸ್ಟಮ್ನ ತಲೆನೋವನ್ನ ಬಿಟ್ಟು ಸರ್ಕಾರಿ ನೌಕರರಿಗೆ ಟೈಮಿಗೆ ಸರಿಯಾಗಿ, ಯಾವುದೇ ಕಿರಿಕಿರಿಯಿಲ್ಲದೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಿಗ್ಬೇಕು ಅನ್ನೋದೇ ಇದರ ಗುರಿ.
ಹಾಗಾದ್ರೆ ನೆನಪಿಟ್ಕೊಳ್ಬೇಕಾದ ಮೂರೇ ಮೂರು ಮುಖ್ಯ ಪಾಯಿಂಟ್ಸ್. ಒಂದು, ಇದು ಕ್ಯಾಶ್ಲೆಸ್. ಎರಡು, ಸಣ್ಣ ಚಿಕಿತ್ಸೆಯಿಂದ ದೊಡ್ಡ ಚಿಕಿತ್ಸೆವರೆಗೂ ಎಲ್ಲವನ್ನೂ ಕವರ್ ಮಾಡುತ್ತೆ. ಮೂರು, ಎಲ್ಲರ ವಂತಿಗೆಯಿಂದ ನಡೆಯುವ ಒಂದು ಸುಸ್ಥಿರ ಯೋಜನೆ ಇದು.
ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಅಪ್ಲಿಕೇಶನ್ ಫಾರ್ಮ್ಗಳು, ಆಸ್ಪತ್ರೆಗಳ ಲೇಟೆಸ್ಟ್ ಲಿಸ್ಟ್, ಹೀಗೆ ಎಲ್ಲದಕ್ಕೂ ಸರ್ಕಾರದ ಅಧಿಕೃತ ಡಿಪಾರ್ ವೆಬ್ಸೈಟ್ ಡಿಪಾರ್ ಡಾಟ್ ಕರ್ನಾಟಕ ಡಾಟ್ ಜಿಒವಿ ಡಾಟ್ ಇನ್ಗೆ ಭೇಟಿ ನೀಡಿ. ಕೊನೆಗೆ ಒಂದು ಪ್ರಶ್ನೆ. ಒಂದು ಯೋಚನೆ ಮಾಡಿ ನೋಡಿ. ತುರ್ತು ಪರಿಸ್ಥಿತಿಯಲ್ಲಿ ಕೈಲಿ ಹಣ ಇಲ್ವಲ್ಲ ಅನ್ನೋ ಚಿಂತೆ ಇಲ್ಲದೆ ನೇರವಾಗಿ ಉತ್ತಮ ಚಿಕಿತ್ಸೆ ಸಿಗುತ್ತೆ ಅಂದಾಗ ಸರ್ಕಾರಿ ನೌಕರರು ಮತ್ತು ಅವರ ಕುಟುಂಬದವರು ಆರೋಗ್ಯವನ್ನು ನೋಡೋ ದೃಷ್ಟಿಕೋನನೇ ಪೂರ್ತಿಯಾಗಿ ಬದಲಾಗಲ್ವಾ?